ಹೇಗಾಯ್ತು ಎಲ್ರಿಗೂ welcome back ಇನ್ನೊಂದು ಬೆಳಗ್ಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಹೀಗಷ್ಟೇ ಒಂದು ಪ್ರೋಮೋ ಬಿಟ್ಟಿರುವಂತದ್ದು, ಒಂದೆರಡು ಪ್ರೋಮೋಗಳು ಬಂದಿರುವಂತದ್ದು ಬಿಗ್ ಬಾಸ್ ಟೀಮ್ ಇಂದ. ಆ ಎರಡು ಪ್ರೋಮೋಗಳಲ್ಲಿ ಕಿಚ್ಚ ಸುದೀಪ್ ಅವರು ಇಬ್ರಿಗೆ ಕ್ಲಾಸ್ ತಗೊಂತಿರುವಂತದ್ದು ಹೈಲೈಟ್ ಆಗಿ ಕಾಣ್ತಾ ಇದೆ. ಆ ಮೊದಲನೇ ಪ್ರೋಮೋದಲ್ಲಿ ಮೋಕ್ಷಿತ ಅವ್ರಿಗೆ ಕಿಚ್ಚ ಸುದೀಪ್ ಅವರು ಇಂಡೈರೆಕ್ಟ್ ಆಗಿ ಒಂದು ಅವರ ಒಂದು ಆ ಏನು ವೆಲ್ಕಮಿಂಗ್ ಅಲ್ಲಿ ಸ್ಪೀಚ್ ಕೊಡ್ತಾರೆ. ಯಾರು ಮೋಕ್ಷಿತ ಅವರ ಬಗ್ಗೆ ಹಾಗೆ ಶೋಭಾ ಶೆಟ್ಟಿ ಬಗ್ಗೆ ಬಗ್ಗೆ ಬಿಗ್ ಬಾಸ್ಗೆ ರೆಸ್ಪೆಕ್ಟ್ ಕೊಡದೇ ಇರೋ ಬಗ್ಗೆ ಕಿಚ್ಚ ಸುದೀಪ್ ಅವರು ಮೊದಲನೇ ಪ್ರೋಮೋದಲ್ಲಿ ಹೇಳ್ ಹೇಳ್ತಾ ಇರುವಂತದ್ದು. ಇದಾದ ನಂತರ ಎರಡನೇ ಪ್ರೋಮೋದಲ್ಲಿ ತ್ರಿವಿಕ್ರಮಗೂ ಕೂಡ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿರುವಂತದ್ದು. ಕಾರಣ ಏನು? ಎಸ್, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡ್ತಾ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶೋಣ. ಎಸ್, ಕಿಚ್ಚ ಸುದೀಪ್ ಅವರು ಎಂಟ್ರಿ ಸೀನ್ ಅಲ್ಲಿ ಒಂದು ಹೇಳಿಕೆನ ಹೇಳ್ಕೊಂಡು ಬರ್ತಾರೆ. ಏನಪ್ಪಾ ಅಂದ್ರೆ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಒಳಗೆಲ್ಲ ಎಲ್ ಎಲ್ರಿಗೂ ಹೇಳ್ತಾ ಇರೋಂಥವ್ರು ಬಿಗ್ ಬಾಸ್ ನ ಇನ್ನೂ ನೀಟಾಗಿ ಅರ್ಥ ಮಾಡ್ಕೊಂಡಿಲ್ಲ. ಅದ್ರಲ್ಲೂ ಒಬ್ರು ಬಿಗ್ ಬಾಸ್ ನ ಎಲ್ಲಾ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಒಂದು ಮೂರ್ಖತನದಿಂದ ಬಿಗ್ ಬಾಸ್ಗೆ ರೆಸ್ಪೆಕ್ಟ್ ಅಂದ್ರೆ ಬಿಗ್ ಬಾಸ್ ನಿರ್ಧಾರನ ರೆಸ್ಪೆಕ್ಟ್ ಕೊಡದೇ ಇರೋದು ಕೂಡ ಉಂಟಾಗಿದೆ. ಈ ಈ ರೀತಿಯಾದಂತ ಹೇಳಿಕೆನ ಕಿಚ್ಚ ಸುದೀಪ್ ಅವರು ಮೊದಲನೇ ಪ್ರೋಮೋದಲ್ಲಿ ಕೊಡ್ತಾರೆ. ಇದು ಹೇಳ್ದಂಥದ್ದು ಮೋಕ್ಷಿತಾಗೆ ಹಾಗೂ ಶೋಭಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಅವರು ಹೇಳ್ದಂಥದ್ದು ಮೊದಲನೇ ಪ್ರೋಮೋದಲ್ಲಿ. ಯಾಕಂದ್ರೆ ಮೋಕ್ಷಿತ ಅವರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಜನರು ಸೆಲೆಕ್ಟ್ ಮಾಡಿದಂತ ಟೀಮ್ ಮಸ್ತ್ ಮಜಾ ಟೀಮ್ ನ ಜನರು ಸೆಲೆಕ್ಟ್ ಮಾಡ್ತಾರೆ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸ್ಬೇಕು ಅಂತ. ಅದರಲ್ಲಿ ಮೋಕ್ಷಿತ ಅವರು ಕೂಡ ಇನ್ವಾಲ್ವ್ ಆಗಿರ್ತಾರೆ. ಮತ್ತೆ ಬಿಗ್ ಬಾಸ್ ಅವರು ಇನ್ನೊಂದು ಹೇಳಿಕೆನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀವು ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡ್ಬೇಕಂದ್ರೆ ನಿಮ್ಗೆ ಒಬ್ಬ ಪಾರ್ಟ್ನರ್ ಬೇಕಾಗುತ್ತೆ. ಆ ಒಬ್ಬ ಪಾರ್ಟ್ನರ್ ನ ಮನವೊಲಿಸಿ ನೀವು ಅವ್ರನ್ನ ಪಾರ್ಟ್ನರ್ ನ ಸೆಲೆಕ್ಟ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಅವರು ಈ ಒಂದು ಮಾತನ್ನ ಹೇಳಿರ್ತಾರೆ. ಸೊ ಈ ಒಂದು ಇದರಲ್ಲಿ ಪ್ರತಿಯೊಬ್ರು ಕೂಡ ಅವರವರ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಬಟ್ ಇದರಲ್ಲಿ ಮೋಕ್ಷಿತ ಅವರು ಯಾರನ್ನ ಮನ ಮನನ ಒಲಿಸೋದಕ್ಕೂ ಕೂಡ ಹೋಗೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ನಾನು ಯಾರನ್ನೂ ಮನ ಒಲಿಸೋದಕ್ಕೆ ಮತ್ತೆ ನನ್ಗೆ ಇರೋಂಥ ಸೆಲ್ಫ್ ಸೆಲ್ಫ್ ರೆಸ್ಪೆಕ್ಟ್ ಇಂದ ನಾನು ಯಾರ ಹತ್ರನೂ ಹೋಗಿ ಬೇಡ್ಕೊಳ್ಳೋದಾಗಿರ್ಬೋದು ಇನ್ನಿತರ ಕೆಲಸಗಳನ್ನ ನಾನು ಮಾಡೋದಿಲ್ಲ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಗೌತಮಿ ಅವ್ರನ್ನ ನಾನು ಈ ಒಂದು ಓಟಕ್ಕೆ ನಾನು ಸೇರಿಸ್ಕೊಳ್ಳೋದಿಲ್ಲ. ಅಕಸ್ಮಾತ್ ನಾನು ಏನಾದ್ರು ಸೇರಿಸ್ಕೊಂಡ್ರೆ ಗೌತಮಿ ಅವರು ನನ್ನಿಂದನೇ ನೀನ್ ಕ್ಯಾಪ್ಟನ್ ಆದೆ ಅಂತ ಹೇಳ್ತಾರೆ ಅನ್ನುವಂಥ ಹೇಳಿಕೆಯನ್ನ ಸ್ಪಷ್ಟವಾಗಿ ಆ ಅಲ್ಲಿರುವಂತ ಕಂಟೆಸ್ಟೆಂಟ್ಸ್ ಗಳಿಗೆ ಮೋಕ್ಷಿತ್ ಅವರು ಹೇಳ್ತಾರೆ. ಸೊ ಇದಾದ ನಂತರ ಆ ಬಿಗ್ ಬಾಸ್ ಅವರು ಕೂಡ ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನಪ್ಪಾ ಅಂದ್ರೆ, ನೀನು ತಗೊಂಡಿರುವಂತ ನಿರ್ಧಾರಕ್ಕೆ ಒಂದು ಒಳ್ಳೆಯ ಬೆಲೆನ ಕಟ್ಬೇಕಾಗುತ್ತೆ ಅಂತ ಆ ಮೋಕ್ಷಿತ್ ಅವ್ರನ್ನ ಪಕ್ಕಕ್ಕಿಟ್ಟು ಆ ಯಾರಿಗೆ ಧೂಳ್ ಧಮಾಕ ಅವ್ರ ಟೀಮ್ಗೆ ಒಂದು ಚಾನ್ಸ್ ನ ಕೊಟ್ಟಿರುವಂತದ್ದು, ಏನಾದ್ರೂ ಒಬ್ರನ್ನ ನೀವು ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಆಡಿಸ್ಬೇಕು ಅಂತ. ಆಗ ಗೌತಮಿ ಅವರು ಬಂದು ಸೇರ್ಕೊಂತಾರೆ. ಇಷ್ಟು ಆ ಈ ವಾರ ನಡೆದಿರುವಂತದ್ದು. ಇದಾದ ನಂತರ ಶೋಭಾ ಶೆಟ್ಟಿ ವಿಚಾರಕ್ಕೆ ಹೋದ್ರೆ, ಹೌದು, ಲಾಸ್ಟ್ ವೀಕ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ವೀಕೆಂಡ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಲಾಸ್ಟ್ ವೀಕ್ ಒಬ್ರು ಎಲಿಮಿನೇಟ್ ಆಗಿರ್ ಆಗ್ಬೇಕಾಗಿರುತ್ತೆ. ಸೊ ಬಾಟಮ್ ಟೂ ಅಲ್ಲಿ ಶಿಶಿರ್ ಹಾಗೂ ಐಶ್ವರ್ಯ ಅವರು ಇದ್ದಂಥದ್ದು. ಆ ಸಂದರ್ಭದಲ್ಲಿ ಶೋಭಾ ಶೆಟ್ಟಿ ತಾವಾಗೆ ಎಲಿಮಿನೇಟ್ ಆಗ್ತೀನಿ ಅಂತ ಕಿಚ್ಚ ಸುದೀಪ್ ಅವ್ರಿಗೆ ಹೇಳ್ದಂಥದ್ದು. ಕಿಚ್ಚ ಸುದೀಪ್ ಅವ್ರಿಗೂ ಹೇಳೋಷ್ಟು ಹೇಳಿದ್ರು, ಅದ್ರ ಅದಕ್ಕಿಂದನೂ ಕೂಡ ಆ ಅವರ ಒಂದು ಡೈವರ್ಷನ್ ಚೇಂಜ್ ಮಾಡಿಸಿದ್ರು. ಬಟ್ ಮತ್ತೆ ಅವರು ಇದೇ ಮಾತನ್ನ ಹೇಳ್ತಿರೋ ಕಾರಣದಿಂದ ಕಿಚ್ಚ ಸುದೀಪ್ ಅವ್ರಿಗೂ ಇದನ್ನ ತಾಳೋದಕ್ಕಾಗಿಲ್ಲ. ಆ ಒಂದು ಎಪಿಸೋಡ್ ನ ಎಂಡ್ ಮಾಡಿದ್ರು. ಅದರ ನಂತರ ಬಿಗ್ ಬಾಸ್ ಅವರು ಶೋಭಾ ಶೆಟ್ಟಿ ಅವ್ರನ್ನ ಕಲ್ಸ್ಕೊಂಡ್ ಕೊಟ್ರು ಮನೆಗೆ. ಸೊ ಈ ವಿಷ ಈ ವಿಷಯದ ಬಗ್ಗೆನೂ ಕೂಡ ಈ ಒಂದು ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಧ್ವನಿ ಎತ್ತಿರುವಂತದ್ದು. ಇದಾದ ನಂತರ ಆ ಅಲ್ಲಿ ಈ ವಾರದಲ್ಲಿ I think Thursday Friday episode ಅಲ್ಲಿ ಇದ್ ನಡೆದಂಥದ್ದು. ಹೌದು, ತ್ರಿವಿಕ್ರಮ್ ಹಾಗೂ ಗೌತಮಿ ಶೋಭಾ ಶೆಟ್ಟಿ ಹೋಗಿರೋ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಆ ಈ ಒಂದು ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೇಳ್ ಅವ್ರು ಮಾತಾಡ್ತಿದ್ದು ಏನಪ್ಪಾ ಅಂದ್ರೆ, ಶೋಭಾ ಶೆಟ್ಟಿ ಅವರು ಸೇಫ್ ಆಗಿರ್ತಾರೆ. ಸೊ ಶೋಭಾ ಶೆಟ್ಟಿ ಅವರು ಮನೆಯಿಂದ ಆಚೆ ಆಚೆ ಹೋಗ್ಬೇಕು ಅಂತ ತಾವಾಗೆ ಹೇಳಿದ್ರಿಂದ ಬಿಗ್ ಬಾಸ್ ಹೇಗೆ ಕಳ್ಸ್ಕೊಂಡ್ಬಿಟ್ರು, ಅದೇನು ಪ್ಲಾನಿಂಗ್, ಈ ಒಂದು ವಿಷಯದ ಬಗ್ಗೆ ಗೌತಮಿ ಹಾಗೂ ತ್ರಿವಿಕ್ರಮ್ ಅವರು ಮಾತಾಡ್ಕೊಂಡಿರ್ತಾರೆ. ಸೊ ಅದು ಕೂಡ ಕಿಚ್ಚ ಸುದೀಪ್ ಅವರು ಧ್ವನಿ ಎತ್ತಿರುವಂತದ್ದು. ಅವ್ರಿಗೆ ಜಡ್ಜ್ ಅಂತ ಹೇಳಿ ಆ ಅವ್ರನ್ನ ಈ ಒಂದು ಪ್ರಶ್ನೆನ ಮಾಡ್ತಾರೆ. ಸೊ ಇದರಲ್ಲಿ ತ್ರಿವಿಕ್ರಮ್ ಅವರು ಕೂಡ ಸಾರಿನ ಕೇಳ್ತಾರೆ. ಆದ್ರೂ ಕೂಡ ಕಿಚ್ಚ ಸುದೀಪ್ ಅವರು ಒಂದು ರಗಡ್ ಹೇಳಿಕೆಯನ್ನ ಕೊಟ್ಟು ಅವ್ರನ್ನ ಆ ಒಂದ್ ಸ್ವಲ್ಪ ಎಚ್ಚರಿಸದೆ ಎಚ್ಚರಿಸೋ ಅಂತ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆಗ ತ್ರಿವಿಕ್ರಮ್ ಅವರು ಹೇಳ್ತಾರೆ, ಅಣ್ಣ ನೀವು ನಿಮ್ ಮುಂದೆ ನಾನು ತಲೆ ತಗ್ಸೋದಕ್ಕೆ ರೆಡಿ ಅಂತ. ಆಗ ಸುದೀಪ್ ಅವರು ಹೇಳ್ತಾರೆ, ನನ್ನ ನನ್ನ ಹತ್ರ ತಲೆ ತಗ್ಸೋದಕ್ಕೆಲ್ಲ ಬೇಡಪ್ಪ, ಈ ಒಂದು ಹೇಳಿಕೆನ ಕೊಡ್ತಾರೆ. ಮತ್ತೆ ನನ್ನಿಂದ ಏನಾದ್ರು ತಪ್ಪು, ತ್ರಿವಿಕ್ರಮ್ ಅವರು ಹೇಳೋ ಹೇಳೋದೇನಪ್ಪ ಅಂದ್ರೆ, ನನ್ನಿಂದ ಏನಾದ್ರು ತಪ್ಪಾಗಿತ್ತು ಅಂದ್ರೆ ನಾನು ಈಗ್ಲೇ ಬಿಗ್ ಬಾಸ್ ಮನೆಯಿಂದ ವಾಕೌಟ್ ಮಾಡೋದಕ್ಕೆ ರೆಡಿ ಅಂತ ಹೇಳ್ತಾರೆ. ಸೊ ಈ ಒಂದು ಇದಕ್ಕೆ ಕಿಚ್ಚ ಸುದೀಪ್ ಅವರಿಂದ ತಪ್ಪಾಗಿದೆ ಅಂತಲ್ಲ, ಆಲ್ರೆಡಿ ತಪ್ಪಾಗಿದೆ ಅಂತ ಮಾತನ್ನ ಆ ಒಂದು ಪ್ರೊಮೋದಲ್ಲಿ ಹೇಳಿರುವಂತದ್ದು ನಮ್ಮ ಕಿಚ್ಚ ಸುದೀಪ್ ಅವರು. ಸೊ ಇಷ್ಟು ಆ ಈ ಎರಡು ಪ್ರೊಮೋಗಳಲ್ಲಿ ಇದ್ದಂಥದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೂ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.